ನಾನೀಗ ಶಿರ್ಕುಂಬ ಕೊಡೋಕೆ ಹೊಂಟೀನಿ ರೀ. ಎಲ್ಲ ನಮ್ಮ ಕ್ವಾರ್ಟರ್ಸಿನ ಮಂದಿಗೆ ಕೊಟ್ಟು ಬರೋಣ ಸ್ವಲ್ಪ ಎಲ್ಲರಿಗೂ ಶಿರ್ಕುಂಬ ಹೋಗಿ. ಶಿರ್ಕುಂಬ ಕೊಟ್ಟು ಬರೋಣ ಹೋಗಿ. ಓಹೋ, ಸುಡಾತೈತ್ರಪ್ಪ ಇದು. ಅಂಕಿತಾ, ಅಂಕಿತಾ, ಈ ಶಿರ್ಕುಂಬ ತಗೋರಿಲಿ, ಸುಡಾತೈತಿ ತೋರಿ ಪಟ್ನ. ಯಪ್ಪ,
ಇರ್ತದನ.
ಅದಕ್ಕೆ ಬಟ್ಲ ಹಿಡ್ಕೊಂಡ್ ಬಂದಿ ನೋಡಿ. ನೋಡ್ರದ. ಹ್ಞೂ ಹಾಂ, ಅದ್ರ ಡಬ್ಬಿ ಕೊಡ್ರಿ.
ಬಿಸಿ ಐತಿ. ಕೊಡ್ತೀನಿ.
ಹೋದ್ವನ್ರಿ ನಳ? ಹ್ಞೂ, ಹೋದ್ವಾಳ್ರಿ. ತೊಂಬರ್ರಿ ಬಟ್ಲ ತೊಂಬರ್ರಿ. ಹ್ಞೂ, ಹೋದು ನಳ ಹೋದು. ಕೊಡ್ರಿ. ಹ್ಞೂ ಹ್ಞೂ ಸುಡಾಕುಂತೈತ್ರವ ಇದು. ಏಯ್ ಚಲ್ ನಡಿ.
ಸುಡಾಕುಂತೈತ್ರಿ ಇದು, ಹಿಂಗಾಗಿ ಇದ್ರಾಗ ಕೊಟ್ಟು ಬರತ್ತೀನಿ ನಾನು ಅವ್ರಿಗೆ. ತುಂಬ ಸುಡಾಕುಂತೈತಿ. ಅವರು ನಮ್ಗೆ ಹಬ್ಬ ಅದು ಇದ್ದಾಗ ಎಲ್ಲ ಕೊಡ್ತಾರೆ ಅವರು. ಅಪ್ಪಿ ಅಪ್ಪಿ ಅಪ್ಪಿ, ಹಾಂ ತಗೋರಿ ಸರ್, ಇದು ಸುಡಾಕುಂತೈತ್ರಿ, ಹಿಂಗೆ ಹಿಡ್ಕೊಂಬಂದಿ ನೋಡಿ ಅದ್ರಲ್ಲ. ಇಲ್ಲ ಹೇಳ್ರಿ ಸರ, ಬಾಗಲ ಖುಲ್ಲಾ ಬಿಟ್ಟು ಬಂದೀನಿ. ಸುಡಾತೈತಿ ನೋಡ್ರಿ ಸರ್, ಇದನ್ನೇ ಹಿಡ್ಕೊಂಡು ಹೋಗ್ರಿ. ಹಾಂ ಇಲ್ಲ ಹೇಳ್ರಿ, ಇಲ್ಲ. ಹ್ಞೂ ರೀ. ಅದಕ್ಕೆ ಮತ್ತು ನಮಾಜ್ ಚಾಲೂ ಆಕೈತ್ರಿ ಸರ್ ಈಗ. ನಮಾಜಿಗೆ ಕುಂದಿರ್ತೀನಿ, ಅದಕ್ಕೆ ಎಲ್ಲರಿಗೆ ಕೊಟ್ಟು ಇವತ್ತು ಅನ್ನ ಸಾರು ಏನೂ ಮಾಡಿಲ್ಲ, ಬರೀ ಇದಾಗೈತಿ. ಎರಡು ತಾಸು ಆಕೈತ್ರಿ ಸರ್ ಇದು. ನಮಾಜಿಗೆ ಹೋಗ್ಯಾನ್ರಿ. ಹ್ಞೂ ರೀ ಸರ್, ಎರಡು ತಾಸು ಆಕೈತಿ ಇದು ಪ್ರೊಸೆಸ್, ಅಷ್ಟು ಈಜಿ ಆಗೋದಿಲ್ಲ. ಹ್ಞೂ ರೀ ಸರ್, ಬರೀ ಇದ್ರ ಮೇಲೆ ಮಾಡಿದ್ವಿ. ನಮ್ಮ ಹುಡುಗ ಒಟ್ಟು ಕೈ ಕೈಯಾಗ ಮಾಡಿದ್ರೆ ಏನು ಆಕೈತಿ, ಅವ ನಮಾಜ್ ನಮಾಜ್ ಅಂತ ನಮಾಜ್ಗೆ ಹೋಗ್ಬಿಡ್ತಾನ. ಒಬ್ಬಾಕೆ ಗುದ್ದಾಡ್ಬೇಕು ಸರ್.
ಹ್ಞೂ ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್. ಕೊಟ್ಟು ಬರೋಣ್ರಿ ಅವ್ರಿಗೊಂದಿಷ್ಟು ಹೋಗಿ ಕೊಟ್ಟು ಬರೋಣ. ಬಾಬಾ ಎಲ್ಲರಿಗೂ ಕೊಟ್ಟು. ಎಷ್ಟು ಒಬ್ರಿಗೊಬ್ರು ಗೌರವಿಸ್ತೀವಲ್ರಿ ಅಷ್ಟು ನಮ್ಗೆ ಚಲೋ ಅನ್ಸತ್ತೆ ರೀ. ಅವರು ಏನರ ಹಬ್ಬ ಅದು ಇದ್ರೆ ಅವರು ನಮ್ಗೆ ಕೊಟ್ಟಿರ್ತಾರೆ. ಹಾ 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 ಯಪ್ಪ, ಅವರು ಕೊಡ್ತಾರೆ ನಮ್ಗೆ ಪ್ರತಿಯೊಂದು ಹಬ್ಬಕ್ಕೂ ಅವರು ಕೊಡ್ತಾರೆ, ಹಂಗೆ ನಾವು ಕೊಡ್ತೀವಿ ರೀ. ಹಂಗೆ ನೋಡಕ್ಕೆ ನಿಂತ್ರೆ ಭಾಳ ಮನೆ ಅದಾವ್ರಿ ಇಲ್ಲಿ.
ಅಪ್ಪಿ ಇತ್ತು ಶಿರ್ಕೊಂಡು ಸುಡಾಕುತ್ತಿದ್ರೆ ಹಾಕೊಂಡಿದ್ದೀನಪ್ಪ, ಸುಡಾಕುತ್ತಿತ್ತು. ಓಯ್ ಯಾಕೋ ಯಾಕೋ ಏ ಯಾಕ ಓ ಎಲ್ಲದಾರ ನಿಮ್ಮವರು? ಒಳಗದಾರ?
ಇಲ್ಲ ಸುಮ್ಮ. ಬಾಯ್ಲಿ ಸ್ವಲ್ಪ.
ಏನಾತ? ಏನದು ಏನದು?
ಅರೆ ಬಾ. ಆಕಿನ ತುಂಬಿಸ್ ಹೋಗ್ಯಾಳ್ರಿ ಆಗಲೇ.
ದು ದುಗುಸ್ ಹೋಗ್ಯಾಳ? ಬಿಟ್ಟು ಬಿಡು ಹೋಗ್ಲಿ. ಹೊಳ್ಳಿ ನೀ ದುಗ್ಸೋಗೇನ ಈಗ?
ಇಲ್ಲ, ಪಪ್ಪನ್ ಕರೆ ಕರ್ಕೊಂಡು ಹೋಗ್ತೀನಿ.
ಪಪ್ಪನ ಕಡೆ ಹೋಗಿ ಕಂಪ್ಲೇಂಟ್ ಮಾಡೋ ಆಕಿ. ಮುಗಿಸ್ಬಿಡು ಇಷ್ಟಕ್ಕ, ಏನು ದೊಡ್ಡದು ಮಾಡ್ತಿ?
ಬರೆಯುದಿಲ್ರಿ, ಪಪ್ಪ ಮಮ್ಮಿ ಹೇಳ್ತೀನಿ, ಅವರ ಬರೀತಾರ.
ಇರ್ಲಿ ಬಿಡು, ಮುಗಿಸ್ಬಿಡು. ಇನ್ನೊಮ್ಮೆ ದುಗಿಸ್ಬೇಡವ, ಇನ್ನೊಮ್ಮೆ ದುಗಿಸ್ಬೇಡ, ಇನ್ನೊಮ್ಮೆ ದುಗ್ಸುದಿಲ್ಲ ಅಂತ ಹೇಳ್ಬಿಡು.
ಮಮ್ಮಿ ಕರ್ಕೊಂಡು ಮಮ್ಮಿ ಕೈ ಇರ್ಕೋತೀನಿ.
ಸಾಕ್ ಬಿಡು, ಒಲ್ಲೆ ಅಂತಾಳ. ಏ ನೀ ಎದಕ್ಕೆ ದುಗಿಸ್ತಿ? ದುಗಿಸುದಿಲ್ಲ ಅಂತ ಹೇಳಿ ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ದುಗ್ಸುದಿಲ್ಲ ಅಂತ ಹೇಳ್ಬಿಡು, ಹೇಳು.
ದುಮ್ಸೋದಿಲ್ ತಾಲಿ ಊಟ ಬಸ್ಸ ತೆಗಿಬೇಕಕ್ಕೆ.
ಊಟ ಬಿಸಿ ತೆಗಿಬೇಕು, ದುಗ್ಸಾಳಂತ್ರಿ, ಊಟ ಬಿಸಿ ತೆಗಿಬೇಕಂತ ನಿಮ್ಮ ಕಂಪ್ಲೇಂಟ್. ಇಬ್ರದು. ಹ್ಞೂ ಹಾಂ ಏ ಹ್ಞೂ ಇವು ಎರಡು ಮನೆಗೆ ಕೊಡೋಣ್ರಿ ಈಗ. ಇವು ಎರಡು ಮನೆಗೆ ಎಲ್ಲರಿಗೂ ಕೊಟ್ಬಿಡು. ಯಪ್ಪ ಏಳು ಯಪ್ಪ ಮೈನಾ ಯಬ್ಬ ಸರ್ಕಿ ಸರ್ತಾನೆ ಸರ್ತಾನೆ ಸರ್ತಾನೆ.
ಚಲ್ ಸರ್ಕ ಸರ್ ಸರ್ಕ. ಹ್ಞೂ, ಎಲ್ಲರಿಗೂ ಕೊಟ್ಬಿಡು. ಯಪ್ಪ ದೇವ್ರೆ. ಯಪ್ಪ ಮೈನಾ, ಯಬ್ಬ ಬ ಬ ಬ ಬ ಬ. ಬಿಯಾ ಬಿಯಾ. ನಿನಗೂ ಹಾಕ್ತೀನಿ ತಡಿಯಪ್ಪ ನೀರಂದು. ಅಪ್ಪಿ, ಶಿರ್ಕೊಂಬ ತಗೋ. ಇದು ಸ್ವಲ್ಪ ಹ್ಞೂ ಇದು ಸುಡಾಕತ್ತೈತಿ ತಂದಿನಪ್ಪ. ಇದ್ರಾಗ ಶಿರ್ಕೊಂಬ ತೋರಿದ್ರ ಸುಡಾತಿತ್ರ್ಯಾ, ಅದಕ್ಕೆ ಹಿಡಿಯಾಕ ಗಾಮ್ ಆಗ್ಲಿಲ್ಲ. ಇಲ್ಲ ಹೇಳ್ರಿ, ಇಲ್ಲ ಅವ್ರಿಗೆ ಒಟ್ಟು ಕೊಡ್ಬೇಕು. ಈಗ ಮಾಡಿದೀನಿ ರೀ, ಅದಕ್ಕೆ ಸ್ವಲ್ಪ ಕೊಟ್ಟು ನಮಾಜಿಗೆ ಕುಂದಿರ್ಬೇಕಂತ ಹೇಳಿ, ಮತ್ತು ನಮಾಜಿಗೆ ಇದಾದ್ರೆ ಇದಾಗತ್ತಂತ ಹೇಳಿ. ಹ್ಞೂ, ಕೊಡ್ರಿ. Thank you. ಹ್ಞೂ.
ಮತ್ತೆ
ಏ ಅವ ಏನು ರೀ, ಒಟ್ಟು ನಾಯಿ ಜೋಡಿ ಫ್ರೆಂಡ್ಶಿಪ್ ರೀ ಒಂದು.
ನಾಯಿ ಜೊತೆ ಬಾಳ್ರಿ ಮೇಡಮ್.
ಹಾಂ ಹಾಂ, ಇಲ್ಲ ಹೇಳ್ರಿ.
ಬರ್ರಿ ಮೇಡಮ್ ಒಳಗ.
ಯಾಕೋ ನಿಮ್ಮ ವಾರ ಇದು ಏನೋ ಹೇಳ್ಯಾರ ಮೊನ್ನೆ. ಇಲ್ರಿ, ನಮ್ಮ ಮಮ್ಮಿಯವರು ಒಟ್ಟ ನಾ ಬರೋ ಮಟ ನೀ ಎಲ್ಲಿ ಹೋಗಂಗಿಲ್ಲ ಅಂತ ಹೇಳ್ಯಾರ ಅಂತ ಹೇಳ್ಯಾನ್ರಿ.
ಹೌದ್ರಿ.
ಭಾಳ ಶಾಣೆ ಅದಾನ. ಅವ್ನ್ಗೆ ಯಾಕೋ ಹೆಲ್ತ್ ಪ್ರಾಬ್ಲಮ್ ಆದದ ಸ್ವಲ್ಪ.
ಇಲ್ರಿ, ಹಂಗೇನಿಲ್ಲ.
ಜ್ವರ ಏನೋ ಬಂದಿಲ್ಲ?
ಒಂದ್ಸರಿ ಅಷ್ಟ ಮಾಡಿ ಬಂದಿದ್ದು, ಕಡಿಮೆ ಆಯ್ತು.
ಊಟ ಚಲೋ ಕೊಡ್ರಿ ಊಟ.
ಊಟ ಮ- ಒಟ್ಟ
ಹಾಂ, ಅದು ಇದ್ರದ್ದು ಸೂಪ್ ಕೊಡ್ರಿ. ಅದು ಇದು ಸೋಯಾಬೀನ್.
ಬರ್ರಿ ಮೇಡಮ್ ಒಳಗೆ.
ಬಾಗಲ ಖುಲ್ಲಾ ಬಿಟ್ಟಿನಿ.
ಬರ್ರಿ.
ಸೋಯಾಬೀನ್. ಏ ಬಾರ ಇಲ್ಲಿ, ಇಲ್ಲಿ ಬಾ ಇಲ್ಲಿ. ಹಾಂ, ಇದು ಇಲ್ಲ.
ಆ ಚೇರ್ ಚೇರ್ ತೊಂಬ. ಮೇಡಮ್ ಹೇಳತ್ತಾರ ನೋಡು. ಹ್ಞೂ ರೀ.
ಸೋಯಾಬೀನ್ ರೀ, ಹೈಯೆಸ್ಟ್ ಪ್ರೋಟೀನ್ ಅದು.
ಹೌದ್ರಿ.
ಹ್ಞೂ.
ಹ್ಮ್.
ಅವ್ರ ಪ್ಲಸ್
ಅವು ಚ- ಸೋಯಾ ಚಂಕ್ಸ್ ಸಿಗ್ತಾವ.
ಅವಲ್ರಿ, ನಮ್ಮ ಮಡ್ಕಿ ಕಾಳು.
ಹಾ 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 ಕಾಳು, ಹೌದು.
ಹಾ, ಸೋಯಾಬೀನ್ ಕಾಳು ಪ್ಲಸ್ ಇದು ರೀ, ಏನ್ ಹೇಳ್ರಿ, ಇದು ಕ್ಯಾಬೇಜ್.
ಹ್ಮ್ ಕ್ಯಾಬೇಜ್, ಹ್ಞೂ ರೀ.
ಹಾ. ಇದು ಪ್ಲಸ್ ನೀವು ಇದು ತಿಂತೀರ, ನಮ್ಮ ಮಾಂಸ ತಿಂತೀರ ನೀವು? ತಿನ್ನಲ್ಲ. ಹಾಂ, ಬಿಡ್ರಿ.
ಅವ ತಿಂತಾನ್ರಿ.
ಅವ ತಿಂತಾರಲ್ಲ, ಹಂಗಾರ ಅದ್ರೊಳಗೆ ಏನು ಮಾಡ್ರಿ, ಸ್ವಲ್ಪ ಹೌದಲ್ಲ ನೋಡ್ರಿ, ಸ್ವಲ್ಪ ಅದು ಮೀಟ್ ಹಾಕಿ ಬಾಯ್ಲ್ ಮಾಡ್ರಿ.
ಹ್ಮ್
ಒಂದು ರೌಂಡ್ ಒಂದು ಚರಿಗೆ ನೀರು ಹಾಕಿ, ಟಮಾಟೆ ಹಣ್ಣು ಎಲ್ಲ ಹಾಕಿ, ಉಪ್ಪು ಹಾಕಿ.
ಸೋಯಾಬೀನ್ ಕಾಳು, ಕ್ಯಾಬೇಜ್.
ಕ್ಯಾಬೇಜ್ ಪ್ಲಸ್ ಸ್ವಲ್ಪ ಒಂದು ನಾಲ್ಕು ಪೀಸ್ ಅವು ಹಾಕಿ ಅವ್ನು ಬಾಯ್ಲ್ ಮಾಡ್ರಿ.
ಹ್ಞೂ ರೀ. ಹ್ಞೂ ರೀ.
ಅದ್ರದ್ದು ಈ ಸೂಪ್ ಬರ್ತೈತೆ ಹೊರಗೆ.
ಹ್ಞೂ ರೀ.
ಅದ್ರ ಮೇಲೆ ಏನು ಮಾಡ್ರಿ, ಸ್ವಲ್ಪ ಅಕ್ಕಿ ಹಿಟ್ಟು.
ಹ್ಞೂ ರೀ.
ಅಕ್ಕಿ ಹಿಟ್ಟು, ಸ್ವಲ್ಪ ಖಾರ ಪುಡಿ, ಅವು ಎಷ್ಟು ಖಾರ ತಿಂತಾನೆ ಅಷ್ಟು ನೋಡ್ಕೊಂಡು, ಸ್ವಲ್ಪ ಎಣ್ಣೆ ಹಾಕಿ ಮ್ಯಾಲೆ ಅವ್ನಿಗೆ ಸೇರಿಸಿ ಕೊಟ್ಟು ಬಿಡ್ರಿ.
ಹ್ಞೂ ರೀ. ಹ್ಞೂ ಹ್ಞೂ
ಡೈಲಿ ಒಂದು ಗ್ಲಾಸ್ ಕೊಡ್ರಿ ಅವ್ಗೆ.
ಹೌದ್ರಿ, ಸೂಪ್ ಕೊಡ್ಬೇಕಲ್ರಿ?
ಹಾಂ, ಸೂಪ್ ಭಾಳ ಚಲೋ ಆಕೈತಿ. ನೀವು ಕುಡಿಬೋದನ್ನ.
ಅದು ತೆಗ್ದಿದ್ದು ಅದನ್ನ ಚೆಲ್ ಬಿಡುದನ್ರಿ?
ಅದನ್ನ ಪಲ್ಯ ಮಾಡ್ರಿ ನೀವು.
ಸೋಸಿದ್ದ, ಹಾ ಹಾ.
ಪಲ್ಯ ಮಾಡ್ರಿ ಅದನ್ನ ಆಮೇಲೆ ಮತ್ತೆ ಉಪ್ಪು ಖಾರ ಹಾಕಿ.
ಹೋ ಹೋ.
ಹ್ಞೂ, ಅಂದ್ರೆ ಹೆಲ್ಪ್ ಹೆಲ್ಪ್ ಆಕೈತ್ರಿ ಅದು.
ಹಾ, ಹೌದು ಬಿಡ್ರಿ. ಒಂದು ಭಾಳ ಸೊರ್ಗೇನ್ರಿ ಮೇಡಮ್ ಈಗ ಐತಿ.
ಇಲ್ಲ, ಆ್ಯಕ್ಚುಲಿ ಒಂದು ತಲೆ ನೋಡ್ಲೆ, ಬಾರ ಇಲ್ಲಿ, ಇಲ್ಲಿ ಬಾ, ಮಾತಾಡ ಬಾ ಇಲ್ಲಿ. ನೋಡ್ಲಿ, ನೀನು ವಿಡಿಯೋ ಮಾಡತ್ತಿ ನೋಡಿ ನಾನು. ಎಲ್ಲಾನು ಚಲೋ ಅದಿ ನೀನು, ತಲ್ಯಾಗ ಮೆದುಳನ್ನ ಇದಿರ್ಲಿಕ್ಕಂದ್ರೆ ಹೆಂಗೆ ಮಾಡೋದು ಹೇಳು? ಹಾಂ, ಎಲ್ಲ ಗಾಡಿ ಬರೋಬ್ಬರಿ ನಂಬರ್ ಒನ್ ಐತಿ, ಒಳಗೆ ಮಿಷಿನ ಮಿಷಿನ್ ಮಿಷಿನ್ ಬರೋಬ್ಬರಿ ಇರ್ಬೇಕಿಲ್ಲ, ಇರ್ಬೇಕಿಲ್ಲ.
ಡೈಲಿ ಒಂದೊಂದು ಗ್ಲಾಸ್.
ಲಕ್ಸುರಿ ಬಸ್ ಐತಿಪಾ, ಬಸ್ ಲಕ್ಸುರಿ ಐತಿ, ಒಳಗೆ ಮಿಷಿನ್.
ಡೈಲಿ ಡೈಲಿ ಒಂದೊಂದು ಗ್ಲಾಸ್ ಸೂಪ್ ಕುಡಿ ಅಂತಾರ.
ಕುಡಿ.
ಮಾಡ್ಕೊಡ್ತೀನಿ, ಕುಡಿತಿ?
ಭಾಳ ಚಲೋ ಆಕೈತಿ. ಅವಂಗ ಏನ್ರಿ ಜಾಸ್ತಿ ಖಾರ ಹಾಕ್ಬೇಡ್ರಿ, ಸ್ವಲ್ಪ ಉಪ್ಪು. ಆ, ನೀವು ಖಾರದ ಬದ್ಲಿ ಬೇಕಾದ್ರೆ ಕಾಳು ಮೆಣಸು ಪುಡಿ ಹಾಕ್ರಿ. ಕಾಳು ಮೆಣಸು ಪುಡಿ ಹಾಕಿ ನೀವು ಕುಡೀರಿ, ಅದು ತುಂಬಾ ಚಲೋ ಆಕೈತಿ ನೋಡ್ರಿ. ಹಾಂ, ಹೇಳಿನಲ್ಲ.
ಕುಡಿತಿಲ್ಲ ಅವ್ ಕುಡಿ.
ನೀವು ಡೈಲಿ ಒಂದೊಂದು ತರಕಾರಿದು ಮಾಡ್ಬೋದ್ರಿ, ಇದೇ ಥರನ ಮಾಡ್ಬೋದ್ರಿ. ಸೇಮ್ ಪ್ರೊಸೆಸ್ ಒಂದ ರೀ. ಯಾವ್ದಾರ ಒಂದ್ ಎರಡು ಥರದ್ದು.
ಡೈಲಿ ಸೋಯಾಬೀನ್ ಬೇಕಾ?
ಇಲ್ರಿ, ಯಾವರ ಒಂದ್ ಎರಡು ಥರದ ತರಕಾರಿ ಹಾಕ್ಬೇಕ್ರಿ. ಅದ್ರೊಳಗೆ ಏನ್ರಿ, ನೀವು ಸ್ವಲ್ಪ ಅದ್ರೊಳಗೆ ಹೇಳಿದ್ನಲ್ಲ, ಅದು ಮಂದಗೆ ಹಾಕಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು, ಇಲ್ಲಿಕಂದ್ರೆ ಬೇಯಿಸಿದನ್ನ ಮಿಕ್ಸರ್ ಮಾಡಿ, ಪ್ಲಸ್ ಅದ್ರ ಸ್ವಲ್ಪ ಉಪ್ಪು ಖಾರ, ಸ್ವಲ್ಪ ಹೋದಲ್ಲ ನೋಡಿ ಎಣ್ಣೆ ಮಿಕ್ಸ್ ಮಾಡಿ, ಇದ್ರದ್ದು ಸೂಪ್ ಎಕ್ಸ್ಟ್ರಾಕ್ಟ್ ಬಂದಿರ್ತದಲ್ರಿ, ಅದ್ರ ಜೋಡಿ ಸೇರಿಸಿ ಕೊಟ್ಟು ಬಿಡ್ರಿ. ಹ್ಞೂ ನೋಡ್ರಿ, ಮತ್ತೆ ನೆದರಾಗ್ಬಿಡ್ತಾನ ನೆದರಾಗಂಗ ಹೀರೋ ಅದಿಲ್ಲ.
ಇಷ್ಟ ಮಾಡ್ತೀನಿ. ಹೊಸ ಗಾಡಿ ತಾನ ಚಾಯ್ಸ್ ಮಾಡ್ಕೊಂಡು, ಕಲರ್ ಚಾಯ್ಸ್ ಮಾಡ್ಕೊಂಡು ಏನ್ ತಂದ್ ತರ ತರಿಸ್ಕೊಂಡ.
ಇಲ್ಲ, ತಿಳುವಳಿಕೆ ಭಾಳ ಐತಿ ಅವಂಗ. ಮೊನ್ನೆ ಏನೋ ಹೇಳಾಕತ್ತಿದ್ನವ, ಏ, ಇಲ್ರಿ ನಮ್ಮ ಮಮ್ಮಿಯಾರ ಮಾತ್ರ ರೀ, ನಾ ಬರೋ ಮಠ ಎಲ್ಲಿ ಹೋಗಕ್ ಹೋಗ್ಬೇಡ ಅಂತ ಹೇಳ್ಬಿಟ್ಟಾರ್ರಿ. ನಾ ಯಾರ ಮನೆಗೆ ಹೋಗುದಿಲ್ರಿ, ನಾ ಎಲ್ಲಿನೂ ಊಟ ಮಾಡೋದಿಲ್ರಿ, ನಾ ಏನು ತಿನ್ನೋದಿಲ್ರಿ ಅಂತ ಹೇಳಿ ಅನ್ಸಕ್. ಕರೆಕ್ಟ್ ಮಗ ನೋಡಪ್ಪ ಅಂತ ಹೇಳಿ ನಾನು ಮಾತಂದಿ ಮಾತಿ.
ಈಗ ಈಗ ಇರ್ತಾವ್ರಿ, ಮುಂದ್ ದೊಡ್ಡ.
ಮುಂದೆ ದೊಡ್ಡ ಆದ್ಮೇಲೆ ಈಗ ನನ್ನ ಮಗ ನಿಂತ ನೋಡಿ ತಿರುಗಿ ಏನು ಮಾಡ್ತೀರಿ ಈಗ?
ಸ್ವಲ್ಪ ಚಾ ಕೊಡ್ಬಾ.
ಇಲ್ರಿ, ಬೇಡ, ನಾನೀಗ ನಮಾಜ್ ಮಾಡಕ್ ಕುಂದಿರ್ತಿದ್ದೆ.
ಹೌದ್ರಾ?
ಅವರಿಬ್ರು ಬಾಗಿಲನ್ನ ತೆಗಿಲಿಲ್ಲ, ಯಾಕೆ ಇಕ್ಕಟ್ಟು ಕೊಟ್ರಾತ ಅವ್ರಿಗೆ.
ಹ್ಞೂ ರೀ.
ಹ್ಞೂ ರೀ.
ನೋಡಲ್ಲ,
ಹ್ಞೂ.
ನಿನ್ ಸುರ್ಕುರ್ ತಂದು ಕೊಟ್ಟಾರ.
ಹ್ಞೂ, ನೀ ಕುಡಿ.
ಮೇಡಮ್ ಅಂತ ಹೇಳ.
ಇಲ್ಲ, ಬೇಡ, thanks ಹೇಳೋದು ಬೇಡ. ಕುಡಿದ್ರೆ ಸಾಕಾಗೈತೆ ಅವ. ಕುಡ್ದು ದೊಡ್ಡವ ಆದ್ರೆ ಸಾಕಾಗೈತಿ. ಹ್ಞೂ ರೀ. ಆಪಿ ಕುಡಿಯಪ್ಪ, ಅಷ್ಟು ಮಾಡು. ನನಗೊಂದು ಕೆಲಸ ಮಾಡಿ, ನನ್ನ ನಂಬರ್ ತಗೋರಿ ನೀವು. ಹೆಂಗಾಗೈತೆ ಹೇಳ್ರಿ ಅವಂಗ. ಹಾಂ, ನನ್ನ ನಂಬರ್ ತಗೋರಿ, ಕುಡಿತಾನಲ್ಲಿ ಹೇಳ್ರಿ, ನಾಳೆ ಬಂದು ಕುಡಿಸ್ತೀನಿ ಅವಂಗ. ಹಾಂ, ಯಾಕೋ ಇವನ ಬಾರ ಇಲ್ಲಿ. ನಿನ್ನ ಹೆಸರೇನ? ಆರ್ಯ. ಬೈಲೆ, ನೀನು ಎಲ್ಲ ಶಾಣೆ ಅದಿ. ನೀ ಅದನ್ನ ಸೂಪ್ ಕುಡಿದೆ ಅಂದ್ರೆ ನಿನ್ನ ಕಂಪ್ಯೂಟರ್ ಮೈಂಡ್ ಆಗ್ಬಿಡ್ತೈತೆ ನಿಂದು. ಕಂಪ್ಯೂಟ್ರ್ ಸೀದಾ ಆಕಾಶಕ್ಕೆ ಹಾರ್ಕೊಂತ ಹೋಗ್ಬಿಡ್ತೀನಿ ನೋಡು ಕುಡಿದೆ ಅಂದ್ರೆ. ಆಕಾಶದಾಗ ಹಾರೋ ಮನಸ್ಸೈತಿ ನಿನಗೆ? ಹ್ಞೂ ಅಂತ.
ಕೇಳ್ರಿ ಮೇಡಮ್ ನಂಬರ್.
ಹಾಂ, ತಡ್ರಿ. ಹ್ಞೂ ಹ್ಞೂ ಹ್ಞೂ. ಏಯ್ ಬಿ ಅಂದರ್ ಜರಾ ತೂ. ಎಲ್ಲ ಓ.